ನಮಸ್ಕಾರ, ನಾನು ನಿಮ್ಮ ನಂದನ್.
ನಮಸ್ಕಾರ, ನಾನು ನಿಮ್ಮ ನವ್ಯ. ಈಗ ಮುಂಜಾನೆಯ ವಾರ್ತಾ ಸಮಯ. ಈಗ ಮುಖ್ಯಾಂಶಗಳು.
ಬಸ್ಸು ಮತ್ತು ಸೊಳ್ಳೆಗಳ ನಡುವೆ ಭೀಕರ ಅಪಘಾತ, ಬಸ್ ಡ್ರೈವರ್ ಸ್ಥಳದಲ್ಲಿ ಸಾವು.
ಆನೆ ಮತ್ತು ಇರುವೆಗಳ ನಡುವೆ ಭಯಂಕರ ಮಾರಾಮಾರಿ. ಎರಡು ಆನೆಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿದ ಪೊಲೀಸರು.
ಕೆಕ್ಕೋಡು ಕಾಡಿನಲ್ಲಿ ಆರು ಕೊಂಬುಗಳ ಕಾಡಾನೆ ಪತ್ತೆ.
ಕುಡುಕರ ಕಾಲಿಗೆ ಕಚ್ಚಿದ ನಾಗರ ಹಾವು, ಹಾವಿನ ವಿರುದ್ಧ ಪ್ರಕರಣ ದಾಖಲು.
ಜೇಡರ ಬಲೆಯಲ್ಲಿ ಸಿಲುಕಿದ ಮಂಗ.
ಈಗ ಕ್ರೀಡಾ ಸುದ್ದಿ. ಇನ್- ಮೊಲ ಮತ್ತು ಆಮೆಗಳ ನಡುವೆ ಓಟದ ಸ್ಪರ್ಧೆ, ಹಿಂದಿನ ದಾಖಲೆ ಮುರಿದ ಕಾಸು.
ನೀರಿನಲ್ಲಿ ದೋಣಿ ಸ್ಪರ್ಧೆಯಲ್ಲಿ ಜಯಗಳಿಸಿದ ಏಡಿ.
ಈಗ ವಾರ್ತೆಗಳ ವಿವರ.
ಇಂದು ಹಾಲಹಳ್ಳಿಯಲ್ಲಿ ಬಸ್ಸು ಮತ್ತು ಐದು ಸೊಳ್ಳೆಗಳ ನಡುವೆ ರಸ್ತೆ ಅಪಘಾತ ನಡೆದು ಬಸ್ ಡ್ರೈವರ್ ಮೆಣಸಪ್ಪ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮೂರು ಸೊಳ್ಳೆಗಳನ್ನು ಡಿಕೆಕುಳಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಇಂದು ಮೇಲಿನ ಅರಸಿಕೇರಿ ಎಂಬ ಗ್ರಾಮದಲ್ಲಿ ಧರಿಸುವ ಅಂಗಿಗೆ ಸಂಬಂಧಿಸಿದಂತೆ ಆನೆ ಮತ್ತು ಇರುವೆಗಳ ನಡುವೆ ಭಾರೀ ಹೊಡೆದಾಟ ನಡೆದ ಬಗ್ಗೆ ವರದಿಯಾಗಿದೆ. ಇರುವೆ ತಾನು ತೊಳೆದು ಒಣಗಿಸಿಟ್ಟ ಅಂಗಿಗಳು ತನ್ನದು ಎಂದು ಆನೆ ಇರುವೆಯೊಂದಿಗೆ ಜಗಳ ಪ್ರಾರಂಭಿಸಿತು. ಸಿಟ್ಟಿಗೆದ್ದ ನಾಲ್ಕು ಇರುವೆಗಳು ಆನೆಯ ಮೇಲೆ ದಾಳಿ ಮಾಡಿ ಎರಡು ಆನೆಗಳನ್ನು ಭಯಾನಕವಾಗಿ ಗಾಯಗೊಳಿಸಿವೆ. ಕೆಳಗಿನ ಅರಸಿಕೇರಿಯ ವೈದ್ಯರು ಅವರ ನಿಗಾ ವಹಿಸುತ್ತಿದ್ದಾರೆ.
ಸ್ಥಳೀಯ ಕೆಕ್ಕೋಡು ಗ್ರಾಮದ ಕಾಡಿನಲ್ಲಿ ಆರು ಕೊಂಬುಗಳುಳ್ಳ ಕಾಡಾನೆಯೊಂದು ಪತ್ತೆಯಾಗಿ ಜನರನ್ನು ಭಯಗೊಳಿಸುತ್ತಿದೆ. ಇದನ್ನು ತಡೆಯಲು ಹೋದ ಗ್ರಾಮದ ವೀರ ಬಾರಿಕ್ ರಾಜ ಅದರ ಎರಡು ಕೊಂಬುಗಳನ್ನು ಮುರಿದು ಸಾಹಸ ಮೆರೆದಿದ್ದಾರೆ. ಪಂಚಾಯತ್ ಅಧ್ಯಕ್ಷ ದೊಡ್ಡ ಹೊಟ್ಟೆಯ ವಾಕಳ್ಯೋ ಅವನನ್ನು ಸನ್ಮಾನಿಸಿದ್ದಾರೆ.
ಸೊಂಪಳ್ಳಿ ಕಾಡಿನಲ್ಲಿ ಎರಡು ಜನ ಕುಡುಕರು ನಡೆದುಕೊಂಡು ಬರುವಾಗ ಆಕಸ್ಮಿಕವಾಗಿ ನಾಗರ ಹಾವನ್ನು ಮೆಟ್ಟಿದ್ದಾರೆ. ಭಯಗೊಂಡ ಹಾವು ಅವರಿಗೆ ಏನೂ ಮಾಡದೆ ಇರುವುದನ್ನು ಗಮನಿಸಿದ ಕುಡುಕರು ತಮ್ಮನ್ನು ಕಚ್ಚುವಂತೆ ಕೇಳಿದರೂ ಹಾವು ಏನೂ ಮಾಡದೆ ಇರುವುದನ್ನು ಕಂಡು ಕುಪಿತರಾಗಿ ಹಾವಿನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಇನ್ಸ್ಪೆಕ್ಟರ್ ಸೊರಕವಿ ಮುಕ್ಕಪ್ಪ ತನಿಖೆ ಮಾಡುತ್ತಿದ್ದಾರೆ. ಈ- ಈಗ ಒಂದು ವಿರಾಮ.
Washing powder Nirma, सफेदी निर्मा से आई, रंगीन कपड़ा खिले खिल जाए, सबकी पसंद निरमा। Washing powder Nirma,
ಸಿಗೋಡು ಗ್ರಾಮದ ಒಂದು ಮನೆಯಲ್ಲಿ ಜೇಡರ ಬಲೆಗೆ ಮಂಗ ಸಿಲುಕಿ ಪ್ರಾಣ ಬಿಟ್ಟ ಘಟನೆ ಇಂದು ಮುಂಜಾನೆ ನಡೆದಿದೆ. ಮಂಗಗಳ ಸಂಘದ ಅಧ್ಯಕ್ಷರಾದ ಚೋರಪ್ಪ ಜೇಡದ ಮನೆಯ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಈಗ ಕ್ರೀಡಾ ಸುದ್ದಿ. ಇಂದು ವನದುರ್ಗಿ ದೇವಾಲಯದ ಬಳಿ ನಡೆದ ಮೊಲ ಮತ್ತು ಆಮೆಗಳ ನಡುವೆ ನಡೆದ ಓಟದ ಸ್ಪರ್ಧೆಯಲ್ಲಿ ಆಮೆ ಕೇವಲ ಎರಡು ಸೆಕೆಂಡುಗಳಲ್ಲಿ ದೇವಸ್ಥಾನದಿಂದ ಅಡಿಕೆಗುಳಿ ಶಾಲೆಯವರೆಗೆ ಓಡಿ ಹೊಸ ದಾಖಲೆ ನಿರ್ಮಿಸಿದೆ.
ಮುರಗೋಳಿಯಲ್ಲಿರುವ ಈಜುಕೊಳದಲ್ಲಿ ನಡೆದ ದೋಣಿ ಸ್ಪರ್ಧೆಯಲ್ಲಿ ಏಡಿ ತನ್ನ ಆರು ಕಾಲುಗಳ ಸಹಾಯದಿಂದ ದೋಣಿ ನಡೆಸಿ ಹೊಸ ದಾಖಲೆ ನಿರ್ಮಿಸಿದೆ. ಪ್ರತಿಸ್ಪರ್ಧಿ ಪೈನಾತ್ಲೋಪಾಯ ಪಹಿನಾಯ ಸೋಲು ಅನುಭವಿಸಿದ್ದಾನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು.
ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಾರ್ತೆಯಲ್ಲಿ. ನಮಸ್ಕಾರ.
ನಮಸ್ಕಾರ.